ಮೈಸೂರು ನಗರದ ಹೊರವಲಯದ ಹಳೆಯ ಸರ್ಕಾರಿ ಅತಿಥಿಗೃಹದ ಮುಂದೆ ನಿಂತಿದ್ದ ಕಾರಿನ ಹೆಡ್ಲೈಟ್ಗಳು ಮಪ್ಪಾಗಿ ಹೊಳೆಯುತ್ತಿವೆ. ಆ ಕಟ್ಟಡವನ್ನು ನೋಡಿ ಯಾರೂ ಸಹ ಒಳಗೆ ಹೋಗಲು ಧೈರ್ಯ ಮಾಡೋದಿಲ್ಲ. ವರ್ಷಗಳ ಹಿಂದೆ ಇಲ್ಲಿ ನಡೆದ ಒಂದು ರಹಸ್ಯಮಯ ಘಟನೆಯ ನಂತರ ಈ ಅತಿಥಿಗೃಹವನ್ನು ಮುಚ್ಚಲಾಗಿತ್ತು. ಆದರೆ ಇಂದು ಆ ಕಟ್ಟಡದ ಬಾಗಿಲು ಮತ್ತೆ ತೆರೆಯಲ್ಪಡುತ್ತಿದೆ. ಕಾರಿನಿಂದ ಇಳಿದವನು ಅನಿರುದ್ಧ, 35 ವರ್ಷದ ಕ್ರೈಮ್ ಜರ್ನಲಿಸ್ಟ್. ಅವನ ಕೈಯಲ್ಲಿ ಒಂದು ಹಳೆಯ ಫೈಲ್. ಅದರ ಮೇಲೆ ಕೆಂಪು ಅಕ್ಷರಗಳಲ್ಲಿ ಬರೆದಿತ್ತು, ನಿಶ್ಶಬ್ದ ಕೊಠಡಿ, ಕೇಸ್ ನಂಬರ್ 17 ಇಂಚು. ಈ ಕೇಸ್ ಅವನ ಜೀವನವನ್ನೇ ಬದಲಾಯಿಸಲಿದೆ ಎಂಬುದು ಅವನಿಗೆ ತಿಳಿದಿರಲಿಲ್ಲ. 15 ವರ್ಷಗಳ ಹಿಂದೆ ಈ ಅತಿಥಿಗೃಹದಲ್ಲಿ ಒಂದೇ ರಾತ್ರಿ ಐದು ಜನರು ನಾಪತ್ತೆಯಾಗಿದ್ದರು. ಯಾವುದೇ ಹೋರಾಟದ ಗುರುತುಗಳಿಲ್ಲ, ರಕ್ತದ ಕಲೆಯಿಲ್ಲ, ಬಾಗಿಲುಗಳು ಒಳಗಿನಿಂದಲೇ ಲಾಕ್ ಆಗಿದ್ದವು. ಒಂದೇ ಒಂದು ಕೊಠಡಿ ಮಾತ್ರ, ಕೊಠಡಿ ನಂಬರ್ 7. ಅದನ್ನು ಜನ ನಿಶ್ಶಬ್ದ ಕೊಠಡಿ ಎಂದು ಕರೆಯತೊಡಗಿದರು. ಆ ಪ್ರಕರಣವನ್ನು ಪೊಲೀಸರು ಮಿಸ್ಸಿಂಗ್ ಕೇಸ್ ಎಂದು ಮುಚ್ಚಿದರು. ಆದರೆ ಅನಿರುದ್ಧನ ತಂದೆ ವಾಸುದೇವ್, ಆ ಪ್ರಕರಣದ ತನಿಖಾಧಿಕಾರಿ, ಅದನ್ನು ನಂಬಲಿಲ್ಲ. 3 ತಿಂಗಳ ನಂತರ ವಾಸುದೇವ್ ಶವವಾಗಿ ಸಿಕ್ಕರು. ಆತ್ಮಹತ್ಯೆ ಎಂದು ಹೇಳಿದರು. ಆದರೆ ಅನಿರುದ್ಧಗೆ ಅದು ಸುಳ್ಳು ಅನ್ನಿಸಿತು. ಇಂದು 15 ವರ್ಷಗಳ ನಂತರ ಅನಿರುದ್ಧ ಮತ್ತೆ ಅದೇ ಸ್ಥಳಕ್ಕೆ ಬಂದಿದ್ದಾನೆ. ಅವನಿಗೆ ಒಂದು ಅನಾಮಧೇಯ ಪತ್ರ ಬಂದಿತ್ತು.
ನೀನು ಹುಡುಕುತ್ತಿದ್ದ ಉತ್ತರ ಕೊಠಡಿ ನಂಬರ್ 7ರಲ್ಲಿ ಇದೆ. ಆದರೆ ಎಚ್ಚರ, ನಿಶ್ಶಬ್ದವನ್ನು ಕೇಳಬೇಡ.
ಪತ್ರ ಓದಿದಾಗ ಅವನ ಕೈ ನಡುಗಿತ್ತು. ಆದರೂ
ಅತಿಥಿಗೃಹದ ಒಳಗೆ ಕಾಲಿಟ್ಟಾಗ ಗಾಳಿ ಕೂಡ ಶಬ್ದ ಮಾಡುತ್ತಿರಲಿಲ್ಲ. ಹಳೆಯ ಗೋಡೆಗಳ ಮೇಲೆ ಉದುರಿದ ಬಣ್ಣ, ಒಡೆದ ಕಿಟಕಿಗಳು.
ಅನಿರುದ್ಧ ತನ್ನ ಟಾರ್ಚ್ ಆನ್ ಮಾಡಿದ. ಒಂದು, ಎರಡು, ಮೂರು ಕೊಠಡಿಗಳನ್ನು ದಾಟುತ್ತಾ ಕೊನೆಗೆ ನಿಂತದ್ದು ಕೊಠಡಿ ನಂಬರ್ 7ರ ಮುಂದೆ. ಅವನ ಹೃದಯ ಬಡಿತ ವೇಗವಾಯಿತು. ಬಾಗಿಲು ನಿಧಾನವಾಗಿ ತೆರೆದ. ಕೊಠಡಿ ಒಳಗೆ ಕಾಲಿಟ್ಟ ಕ್ಷಣವೇ ಅವನಿಗೆ ವಿಚಿತ್ರ ಅನುಭವ. ಅದು ಖಾಲಿ ಕೊಠಡಿ. ಆದರೆ ಅಲ್ಲಿ ನಿಶ್ಶಬ್ದ ಸಹಜವಾಗಿರಲಿಲ್ಲ. ತನ್ನದೇ ಉಸಿರಾಟವೂ ಅವನಿಗೆ ಕೇಳಿಸದಂತೆ ಅನ್ನಿಸಿತು. ಗೋಡೆಯ ಮೇಲೆ ಒಂದು ದೊಡ್ಡ ಕನ್ನಡಿ, ಅದರ ಮುಂದೆ ಹಳೆಯ ಕುರ್ಚಿ. ಅಚಾನಕ್ ಕ್ಲಿಕ್! ಬಾಗಿಲು ತನ್ನಿಂದ ತಾನೇ ಮುಚ್ಚಿತು. ಇದು ಸಾಧ್ಯವಿಲ್ಲ ಎಂದು ಅನಿರುದ್ಧ ಬಾಗಿಲು ತಟ್ಟಿದ. ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವನು ತಿರುಗಿ ನೋಡಿದಾಗ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ಮಾತ್ರ ಇರಲಿಲ್ಲ. ಅವನ ಹಿಂದೆ ಒಬ್ಬನು ನಿಂತಿದ್ದ.
ತಂದೆ? ಅವನ ಬಾಯಿ ಒಣಗಿತು. ಅದು ವಾಸುದೇವ್ ಆಗಿರಲಿಲ್ಲ, ಆದರೆ ಅವನ ಮುಖ ತಂದೆಯಂತೆಯೇ.
ನಿಶ್ಶಬ್ದವನ್ನು ಕೇಳಿದೆಯಾ ಎಂದು ಆ ವ್ಯಕ್ತಿ ನಿಧಾನವಾಗಿ ಕೇಳಿದ. ಅನಿರುದ್ಧ ಹಿಂಜರಿದ. ನೀನ್ಯಾರು? ನಾನು ನೀನೇ, ಅವನು ನಗಿದ. ಆ ಕ್ಷಣವೇ ಅನಿರುದ್ಧನ ತಲೆಗೆ ಬಲವಾದ ನೋವು, ಅವನ ಕಣ್ಣ ಮುಂದೆ ದೃಶ್ಯಗಳು ಓಡಾಡತೊಡಗಿದವು. 15 ವರ್ಷಗಳ ಹಿಂದಿನ ರಾತ್ರಿ ಐದು ಜನರು ಕೊಠಡಿ ನಂಬರ್ 7ರಲ್ಲಿ ಕೂತಿದ್ದರು. ಅವರಲ್ಲಿ ಒಬ್ಬನು ವಾಸುದೇವ್. ಅವನು ರಹಸ್ಯವಾಗಿ ಒಂದು ಯಂತ್ರವನ್ನು ಪರೀಕ್ಷಿಸುತ್ತಿದ್ದ. ಆ ಯಂತ್ರ ಮಾನವನ ಮನಸ್ಸಿನ ಭಯವನ್ನು ಶಬ್ದವಾಗಿ ಪರಿವರ್ತಿಸುವ ಸಾಧನ. ಆ ಶಬ್ದವನ್ನು ಕೇಳಿದವನು ತನ್ನ ಅಸ್ತಿತ್ವವನ್ನೇನೆ ಕಳೆದುಕೊಳ್ಳುತ್ತಿದ್ದ. ಅದನ್ನೇ ಅವರು ನಿಶ್ಶಬ್ದ ಎಂದು ಕರೆಯುತ್ತಿದ್ದರು. ಯಂತ್ರವನ್ನು ಪರೀಕ್ಷಿಸುವಾಗ ಏನೋ ತಪ್ಪು ಆಯಿತು. ಐದು ಜನರ ಮನಸ್ಸು ಐದು ಬೇರೆ ಬೇರೆ ಭಯಗಳೊಂದಿಗೆ ಒಡೆದು ಹೋಯಿತು. ಅವರ ದೇಹಗಳು ಅಲ್ಲೇ ಇದ್ದರೂ ಅವರ ಅಸ್ತಿತ್ವ ಬೇರೆ ಆಯಾಮಕ್ಕೆ ಸಿಲುಕಿತು. ವಾಸುದೇವ್ ಮಾತ್ರ ಬದುಕುಳಿದ. ಆದರೆ ಗಿಲ್ಟ್ ಅವನನ್ನು ಕೊಂದಿತು. ನನ್ನ ತಂದೆ ಕೊಲೆಗಾರನಲ್ಲ ಎಂದು ಅನಿರುದ್ಧ ಕೂಗಿದ. ಇಲ್ಲ, ಅವನು ಸೃಷ್ಟಿಕರ್ತ, ಆ ಪ್ರತಿಬಿಂಬ ಉತ್ತರಿಸಿತು. ನೀನು ಇಲ್ಲಿ ಬಂದಿದ್ದು ಯಾಕೆ ಗೊತ್ತಾ? ಯಂತ್ರ ಮತ್ತೆ ಸಕ್ರಿಯವಾಗಿದೆ. ಅಚಾನಕ್ ಕೊಠಡಿಯ ಗೋಡೆಯೊಂದು ತೆರೆದು ಒಳಗೆ ಹಳೆಯ ಯಂತ್ರ ಕಾಣಿಸಿತು. ಕೆಂಪು ಲೈಟ್ ಮಿನುಗುತ್ತಿತ್ತು. ಇದನ್ನು ನಿಲ್ಲಿಸಬೇಕು, ಅನಿರುದ್ಧ ಯೋಚಿಸಿದ. ಆದರೆ ಯಂತ್ರದ ಬಳಿ ಹೋದ ಕ್ಷಣವೇ ಅವನು ತನ್ನ ಬಾಲ್ಯದ ಭಯಗಳನ್ನು ಕಂಡ. ತಂದೆಯ ಶವ, ಒಂಟಿತನ, ಅಪರಾಧ ಬೋಧ, ನಿಶ್ಶಬ್ದ. ಅದು ಅವನ ತಲೆಯೊಳಗೆ ಕೂಗುತ್ತಿತ್ತು. ಅನಿರುದ್ಧ ಕಣ್ಣು ಮುಚ್ಚಿದ. ಭಯ ನನ್ನದೇ, ಆದರೆ ಅದಕ್ಕೆ ನಾನು ಸಿಕ್ಕು ಬೀಳಲ್ಲ. ಅವನು ಯಂತ್ರದ ಸ್ವಿಚ್ ಹೊಡೆದ. ಒಂದು ಭಾರೀ ಶಬ್ದ. ಮತ್ತೆ ಸಂಪೂರ್ಣ ನಿಶ್ಶಬ್ದ. ಬೆಳಗ್ಗೆ ಪೊಲೀಸರು ಅತಿಥಿಗೃಹದ ಮುಂದೆ ನಿಂತಿದ್ದರು. ಕೊಠಡಿ ನಂಬರ್ 7 ಬಾಗಿಲು ತೆರೆದಿತ್ತು. ಒಳಗೆ ಅನಿರುದ್ಧ ಕುಳಿತಿದ್ದ. ಅವನ ಮುಂದೆ ಮುರಿದ ಯಂತ್ರ, ಅವನ ಕೈಯಲ್ಲಿ ತಂದೆಯ ಫೈಲ್. ಕೇಸ್ ಮತ್ತೆ ತೆರೆಯಲಾಯಿತು. ನಿಶ್ಶಬ್ದ ಕೊಠಡಿ ಶಾಶ್ವತವಾಗಿ ಮುಚ್ಚಲಾಯಿತು. ಅನಿರುದ್ಧ ತನ್ನ ಲೇಖನವನ್ನು ಬರೆದ. ಶೀರ್ಷಿಕೆ: ನಿಶ್ಶಬ್ದ ಯಾವತ್ತೂ ಖಾಲಿಯಲ್ಲ.
ರಾತ್ರಿ ಅನಿರುದ್ಧ ಮನೆಗೆ ಬಂದ. ಕನ್ನಡಿಯ ಮುಂದೆ ನಿಂತ. ಒಂದು ಕ್ಷಣ ಅವನ ಪ್ರತಿಬಿಂಬ ನಗಿತು. ಅವನಿಗೆ ನಿಶ್ಶಬ್ದ ಕೇಳಿಸಿತು. ಕಥೆ ಮುಗುದಿಲ್ಲ.